ಇವತ್ತು ದೋಸ್ತಿ ನಾಯಕರು ದೊಡ್ಡ ಮಟ್ಟದಲ್ಲಿ ಒಂದು ಸಮಾವೇಶವನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರಿನ ಹೊರವಲಯದ ನೆಲಮಂಗಲದ ಬಳಿ ಈ ಸಮಾವೇಶ ಆಯೋಜನೆಗೊಳ್ತಾ ಇದೆ. ಸುಮಾರು ಐದು ಲಕ್ಷ ಮಂದಿ ಇವತ್ತು ಈ ಸಮಾವೇಶದಲ್ಲಿ ಭಾಗಿಯಾಗಬಹುದಾ ಅಂತ ನಿರೀಕ್ಷೆ ಇದೆ. ಇಷ್ಟೊಂದು ಮಂದಿ ಇವತ್ತು ಭಾಗಿಯಾಗ್ತಾ ಇದ್ದಾರೆ ಅಂತಂದ್ರೆ ಸಹಜವಾಗಿ ಸಂಚಾರ ದಟ್ಟಣೆ ಆ ಭಾಗದಲ್ಲಿ ಇದ್ದೇ ಇರುತ್ತೆ. ಈ ಕಾರಣಕ್ಕಾಗಿ ನೀವೇನಾದ್ರೂ ಇವತ್ತು ನೆಲಮಂಗಲದ ಸುತ್ತಮುತ್ತಲ ಭಾಗದಲ್ಲಿ ಓಡಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನಾದ್ರು ಒಂದು ಯೋಜನೆಯನ್ನ ಹಾಕೊಂಡಿದ್ರೆ ಸ್ವಲ್ಪ ಗಮನ ಕೊಡಿ. ಟ್ರಾಫಿಕ್ ಜಾಮ್ ಬಹಳ ಇರುತ್ತೆ. ಈ ಕಾರಣಕ್ಕಾಗಿ ಭಾರಿ ವಾಹನಗಳ ಮಾರ್ಗವನ್ನ ಬದಲಾವಣೆ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ತುಮಕೂರು ಬೆಂಗಳೂರು ಮಾರ್ಗವಾಗಿ ಬರುವಂತ ವಾಹನಗಳಿಗೆ ಇವತ್ತು ಬದಲಿ ಮಾರ್ಗವನ್ನ ಸೂಚಿಸಲಾಗಿದೆ. ಯಾವುದು ಅದು ಬದಲಿ ಮಾರ್ಗ? ದಾಬಸ್ಪೇಟೆ, ದೊಡ್ಡಬಳ್ಳಾಪುರ, ನೆಲಮಂಗಲ, ಆಮೇಲೆ ಬೆಂಗಳೂರು, ನೆಲಮಂಗಲ ಬೆಂಗಳೂರು, ಬೆಂಗಳೂರು ತುಮಕೂರು ಮಾರ್ಗವಾಗಿ ಬರುವಂತ ವಾಹನಗಳಿಗೆ ದೇವನಹಳ್ಳಿಯಿಂದ ದೊಡ್ಡಬಳ್ಳಾಪುರ, ದಾಬಸ್ಪೇಟೆ, ತುಮಕೂರು, ಹೊಸೂರು ತುಮಕೂರು ಮಾರ್ಗವಾಗಿ ಬರುವಂತ ವಾಹನಗಳಿಗೆ, ಜೊತೆಗೆ ಎಲೆಕ್ಟ್ರಾನಿಕ್ ಸಿಟಿ ನೈಸ್ ರಸ್ತೆ, ಆಮೇಲೆ ಮಾಗಡಿ ರೋಡ್, ದಾಬಸ್ಪೇಟೆ ಈ ಕಡೆ ಓಡಾಡುವಂತ ಮಾರ್ಗಗಳ ವಾಹನಗಳು ಇವತ್ತು ತಾವು ಮಾರ್ಗವನ್ನ ಬದಲಾಯಿಸಬೇಕಿದೆ. ಮಧ್ಯಾಹ್ನ ಹನ್ನೆರಡರಿಂದ ರಾತ್ರಿ ಹತ್ತು ಗಂಟೆವರೆಗೂ ಮಾರ್ಗವನ್ನ ಬದಲಾವಣೆ ಮಾಡಲಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತ ಮಾಹಿತಿ. ಓಕೆ, ಪ್ರಮುಖವಾಗಿ ನಾವಿಲ್ಲಿ ಗಮನಿಸೋದಾದ್ರೆ ನೀವೇನಾದ್ರೂ ತುಮಕೂರಿನಿಂದ ಬೆಂಗಳೂರು ಮಾರ್ಗವಾಗಿ ಬರ್ತಾ ಇದ್ರೆ ಅಥವಾ ದಾಬಸ್ಪೇಟೆ, ದೊಡ್ಡಬಳ್ಳಾಪುರ ಈ ಮಾರ್ಗದಿಂದ ಬಂದು ನೆಲಮಂಗಲ ಬೆಂಗಳೂರಿಗೆ ಸೇರುವಂತ ನಿಟ್ಟಿನಲ್ಲಿದ್ರೆ, ಆಮೇಲೆ ತುಮಕೂರು ಬೆಂಗಳೂರು ಕಡೆಯಿಂದ ತುಮಕೂರಿಗೆ ಹೋಗುವಂತ ವಾಹನಗಳು ಕೂಡ ಇವತ್ತು ಮಾರ್ಗ ಬದಲಾವಣೆಯಾಗಿದೆ. ಆಮೇಲೆ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ದಾಬಸ್ಪೇಟೆ ಮತ್ತೆ ತುಮಕೂರು ಬರುವಂತ ವಾಹನಗಳಿಗೂ ಕೂಡ ಇವತ್ತು ಬದಲಾಗಿದೆ ಮಾರ್ಗ ಅನ್ನೋದು ಗೊತ್ತಾಗ್ತಾ ಇದೆ. ಆಮೇಲೆ ಹೊಸೂರು ತುಮಕೂರು ಮಾರ್ಗವಾಗಿ ಬರುವಂತ ವಾಹನಗಳು, ಜೊತೆಗೆ ಎಲೆಕ್ಟ್ರಾನಿಕ್ ಸಿಟಿಯ ನೈಸ್ ರಸ್ತೆ ಮುಖಾಂತರವಾಗಿ ಮಾಗಡಿ ರೋಡ್ನ ಮುಖಾಂತರವಾಗಿ ದಾಬಸ್ಪೇಟೆ ಕಡೆಗೆ ಬರುವಂತ ವಾಹನಗಳು, ಎಲ್ಲ ವಾಹನಗಳ ಮಾರ್ಗದಲ್ಲೂ ಕೂಡ ಬದಲಾವಣೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹೀಗಾಗಿ ಸ್ವಲ್ಪ ಇವತ್ತು ಕನ್ಫ್ಯೂಷನ್ ನಿಮ್ಗೆ ಇದ್ದೇ ಇರುತ್ತೆ. ಸ್ಥಳದಲ್ಲಿ ಟ್ರಾಫಿಕ್ ಪೊಲೀಸರು ಹೇಗೆ ನಿಮಗೆ ಮಾರ್ಗವನ್ನ ಸೂಚಿಸ್ತಾರೋ ಆ ಮಾರ್ಗದಲ್ಲಿ ನೀವು ಇವತ್ತು ಓಡಾಡಬೇಕಾಗುತ್ತೆ. ಸ್ವಲ್ಪ ಸಮಸ್ಯೆ ಆಗಬಹುದಾ ಅಂತ ಚಾನ್ಸಸ್ ಇದೆ.